Okay, ಇವಾಗ ನಾವು ಕಾಯಕಿಂಗಿಗೆ ಹೋಗುದು.
ಹಾಸಿಗೆ ಮೇನ್.
ಇವತ್ತು ಮೇನ್ ಇದು.
ಇದು ನೋಡಿ, ಕಂಬಳಿ ಗೀಡಿ ಒಮ್ಮೆ.
ಓಕೆ, ಇವಾಗ ಹೋಗುದು.
ನೀರ ಬಿಟ್ಟು ನೆಲದ ಮೇಲೆ.
Good morning.
ಇಲ್ಲಿ ನೋಡಿ, ನಾನು ಮತ್ತು ಹಸ್ಬೆಂಡ್ ಇಲ್ಲೇ ನಿಂತಿದ್ವಿ ಇವತ್ತು. ಇವರೆಲ್ಲ ಇದಕ್ಕೆ ಹೋಗ್ತಾ ಇದ್ದಾರೆ ಕಾಯಕಿಂಗ್. ಓಯ್ ಓಯ್ ರಾಯ್, ಕೇಳುದಿಲ್ವಾ ಅಂತ ಕೆಪ್ಪಗಳು.
ರಾಯ್.
ನೀವು ಯಾಕೆ ಹೋಗಲಿಲ್ಲ? ನೀವು ಯಾಕೆ ಹೋಗಲಿಲ್ಲ? ನಾನು ಬರೋದಿದ್ರೆ ನಿಮಗೆ ಹೋಗ್ಲಿಕ್ಕಿಲ್ವಾ? ಎಂತ?
ನಾನು ಬರೋದು ಎಲ್ಲಿ ಹೋಗ್ಲಿಕ್ಕೆ?
ಹೌದಾ? ನಾನು ಯಾವಾಗ ನಿಮಗೆ ಹೇಳಿದ ಕಂಡೀಷನ್? ಸುಮ್ಮನೆ ಹೇಳ್ಬೇಡಿ ನೀವು.
ಬರುವಾಗ ಹೇಳಿದ್ದೆಲ್ಲ.
ಓಹೋ, ಶೇ ಭಾರಿ ಹೆದರ್ತೀರಿ ನೀವು ನನಗೆ ಹಾಗಾದರೆ. ಓಕೆ, ನಾವು ಇಬ್ಬರು ಹೋಗಲಿಲ್ಲ ನಮಗೆ.
ಅವರಿಬ್ಬರು ಎಲ್ಲಿ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಅವರದ್ದು ಎಂಥದ್ದಾಗುತ್ತೆ ಯಾರಿಗೊತ್ತು.
ದೋಣಿಯಲ್ಲಿ ಸವಾರಿ, ನಮ್ಮ ಸಣ್ಣ ಸವಾರಿ. Good morning India. ನಾವು ಇಲ್ಲಿ ಮಧ್ಯ ನೀರಲ್ಲಿ 6 ಜನ ಹೋಗುದು. ಏ ಗುಂಡೆ ಸೈಬ, ಏ ಗುಂಡೆ ಸೈಬ, ಕ್ರಾಶ್ ಕ್ರಾಶ್, ಬೋಟ್ ಕ್ರಾಶ್ ಆಯ್ತು, ಬೋಟ್ ಕ್ರಾಶ್. ಜಾಪಲ್ಲ, ಈಗ ನೀವು ಬಂದಿದ್ದು ಅಡ್ಡೆಯ. ಏ ಬಾಯ್ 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 ಮಕ್ಕಳೇ. ರೇಸ್ ನೋಡಿ, ನಾವು ಯಾವಾಗಲೂ ಫಸ್ಟೇ.
ಇವಾಗ ಬ್ರೇಕ್ಫಾಸ್ಟ್ ಟೈಮ್ ನಮ್ಮದು. ಇವತ್ತು ಕಾಯಕಿಂಗ್ ಎಲ್ಲ ಆಯಿತು, ಬ್ರೇಕ್ಫಾಸ್ಟ್ ಮಾಡೋಣ ಅಂತ.
ಸ್ಟಾರ್ಟ್ ಆಯ್ತು ನೋಡಿ, ಸ್ಟಾರ್ಟ್ ಆಯ್ತು.
ಖತಮ್ನಾ?
ಶಾವಿಗೆ ಚಟ್ನಿ,
ಮುದ್ದೆ.
ಮುದ್ದೆ, ಪುಟ್ಟು ಪುಟ್ಟು.
ಮುದ್ದೆನೆ. ಬೊಟ್ಟು.
ಮತ್ತೆ ಸಾಂಬಾರ್.
ಪುಟ್ಟಿಗೆ.
ತಿನ್ನು.
ಕೊಟ್ಟಿಗೆ, ಕೊಟ್ಟಿಗೆ.
ಗುಡ್. ಛೇ, ಅವನೊಬ್ಬನೇ ಆಟ ಆಡ್ತಿದ್ದ ಅಲ್ಲಿ. ರೆಕಾರ್ಡ್ ಮಾಡುವಾಗ ಇಲ್ಲಿ ಬಂದ. ಬಾಟಲಲ್ಲಿ ಆಡುದು ಅವನು.
ಚಿಕ್ಕ ಮಗು ಒಂದು.
ಆಯ್ತಾ ನಿಂದ ಆಟ ಆಡಿ?
ಆಟ ಆಡಿ.
ಅಯ್ಯೋ.
ಅಯ್ಯೋ ಪಾಪ.
ಬಾಟಲಲ್ಲಿ ಆದುದಾ?
ಚಿಕ್ಕ ಮಗು ನಂದು.
ಪಾಪ, ಏನಿಲ್ಲ ಆಟ ಆಡ್ಲಿಕ್ಕೆ. ಈ ಒಂದು ಹಂಕರ ನೋಡಿ ಅಂತ ಎಲ್ಲಿ ಹೋಗಿದ್ದಾನೆ.
ಅಂಕರಲ್ಲ ಪುಟದಿ.
ನಿಲ್ಲು.
ಹಂಗ ಬರಲ್ಲ ಮಾರ್ರೆ.
ಹಾ.
ಬರಲ್ಲ.
ಇಲ್ಲ ಸರಿ. ಚಿಕ್ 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 ಚಿಕ್.
ಆ ಸಾಂಗ್ ಮಾಡಿ.
ಮ್ಯೂಸಿಕ್ ಮ್ಯೂಸಿಕ್ ತೋರಿಸಿ, ಮ್ಯೂಸಿಕ್ ಅಂತ.
ಕೌಂಟ್ ಕರಿಯಾ.
ಎಲ್ಲ ಎಂತ ಮಮ್ಮಿ ಕೊರಂಗಿ.
Ice cream, ice cream, Ice cream.
ಮಕ್ಕವಿನ.
ನಾವು ಇವಾಗ ಎಲ್ಲರೂ ಕ್ರ್ಯಾಬ್ ಹಿಡಿಲಿಕ್ಕೆ ಹೋಗ್ತಾ ಇದ್ದೀವಿ. ಈಗ ಕ್ರ್ಯಾಬ್ ಹಂಟಿಂಗ್ ನಮ್ದು. ನೋಡೋಣ ಎಷ್ಟು ಕ್ರ್ಯಾಬ್ ಸಿಗುತ್ತೆ ಏನು ಅಂತ ಹೇಳಿ. ಸಿಗ್ಬೋದಲ್ಲ ನಮಗೆ?
ಎಸ್, ಸಿಗ್ತದೆ.
ಬನ್ನಿ ಬನ್ನಿ ಬನ್ನಿ, ಹೋಗೋಣ.
ಹೋಗೋಣ.
ಓಕೆ, ನಮಗೆ ದೊಡ್ಡದೊಂದು ಸಿಕ್ಕಿತ್ತು ಕ್ರ್ಯಾಬ್, ತುಂಬ ದೊಡ್ಡದಿತ್ತು, ದೊಡ್ಡದಿತ್ತು. ಆದ್ರೆ ಅದನ್ನ ನಾವು ಇವಾಗ ಬಿಡ್ತೀವಿ. ಅದು ತುಂಬ ಚೆನ್ನಾಗಿದೆ ಕ್ರ್ಯಾಬ್. ನಮಗೆ ಬೇಡ ಅದು.
ರೈಟ್.
ಇಲ್ಲ, ಇಲ್ಲ.
ಓಹೋ, ಒಳ್ಳೆ ಹಂಗ ಇಲ್ಲಿ ನೋಡಿ ಈಗ.
ಸಣ್ಣದೊಂದುಂಟು ಅದು ಒಟ್ಟಿಗೆ, ಹಾ.
ಬೇಡವಾ ಮಂಗ ಕಚ್ಚುತ್ತೆ ಅದು.
ಅಡ್ಡ ಫೋಟೋ ಮಾತ್ರ ಅಲ್ಲ.
ಓಕೆ, ಇವಾಗ ನಾವು ಹೊರಡುದು. ಫುಲ್ ಎಂಜಾಯ್ ಮಾಡಿದ್ವಿ. ಒಂದು ಕೂಡ ಚೂರು ಕೂಡ ಟೈಮ್ ವೇಸ್ಟ್ ಆಗಲಿಲ್ಲ ನಮ್ಮದು. ಇಲ್ಲಿ ಬಂದರೆ ಹೇಗೆ ಟೈಮ್ ಹೋಗುತ್ತೆ ಗೊತ್ತಾಗೋದಿಲ್ಲ. ಆದರೆ ನಮಗೆ ಅರ್ಜೆಂಟ್ ಹೋಗ್ಲಿಕ್ಕುಂಟು, ಮನೆಯಲ್ಲಿ ಕೆಲಸ ಆಗ್ತಾ ಉಂಟು, ಹಾಗಾಗಿ ಹೋಗುದು. ಇಲ್ಲದ್ರೆ ಇನ್ನೊಂದು ದಿನ ನಿಲ್ಲೋಣ ಅಂತ ಆಗ್ತಾ ಉಂಟು ನಮಗೆ. ಹಾಗೆ ತುಂಬ ಖುಷಿ ಆಯಿತು. ಬೋಟಲ್ಲಿ ಆ ಹಂಟಿಂಗ್ ಮಾಡೋದು, ಕ್ರ್ಯಾಬ್ ಹಂಟಿಂಗ್ ಇರಲಿ, ನೈಟ್ ಪಾರ್ಟಿ ಇರಲಿ, ಡಿನ್ನರ್ ಇರಲಿ, ಕಾಯಕಿಂಗ್ ಹಾಗೂ ಈ ಒಂದು ಎನ್ವೈರ್ಮೆಂಟ್ ಸೂಪರ್ ಅಂದರೆ ಸೂಪರ್. ಖಂಡಿತ ನೀವು ಒಮ್ಮೆ ನಿಮ್ಮ ಬ್ಯುಸಿ ಶೆಡ್ಯೂಲಿಂದ ಸ್ವಲ್ಪ ಟೈಮ್ ತೊಗೊಂಡು ಇಲ್ಲಿ ಬನ್ನಿ. ಆವಾಗ ನಿಮಗೆ ಗೊತ್ತಾಗುತ್ತೆ, ಫೀಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಆಗುತ್ತೆ ಅಂತ ಹೇಳಿ. Thank you so much Raghu ಅವರೇ.
Thank you.
Full ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಇವರು, ಇರ್ತಾರೆ ಎಲ್ಲರೂ ಇಲ್ಲಿ ಗೈಡ್ ಮಾಡಲಿಕ್ಕೆ, ನಿಮಗೆ ಚೂರು ಕೂಡ ಬೋರ್ ಆಗೋದಿಲ್ಲ.
ಇನ್ನೊಮ್ಮೆ ಬನ್ನಿ.
ಹಾಗಾಗಿ ಅಡ್ರೆಸ್ ಮತ್ತು ನಂಬರ್ ಎಲ್ಲ ನಾನು ಹಾಕಿರ್ತೀನಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದರೆ ಅವರೆಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತಾರೆ. ಹಾಗೂ ನಾನು ಹೇಳಿದೆ ನೋಡಿ, ವೀಕೆಂಡಿಗಿಂತ ವೀಕ್ ಡೇಸಲ್ಲಿ ಬುಕ್ ಮಾಡಿ, ಆವಾಗ ನಿಮ್ಗೆ ಇನ್ನೂ ಕೂಡ ಫ್ರೀ ಸಿಗುತ್ತೆ. ನೋಡಿ, ನಾವು ಹೆಚ್ಚಾಗಿ ವೀಕ್ ಡೇಸಲ್ಲೇ ಬರೋದು, ಯಾಕಂದರೆ ನಾವು ಫ್ರೀ ಇರ್ತೀವಿ, ಇವರು ಕೂಡ ಫ್ರೀ ಇರ್ತಾರೆ, ನಾವೆಲ್ಲರೂ ಫ್ರೀ ಇರ್ತೀವಿ, ಇಲ್ಲಿ ಚೆನ್ನಾಗಿರ್ಬೋದು ಅಂತೇಳಿ. ವೀಕೆಂಡಲ್ಲಿ ಸ್ವಲ್ಪ ರಶ್ ಇರುತ್ತೆ, ಆದರೂ ಪರವಾಗಿಲ್ಲ, ನಿಮಗೆ ಅದೇ ಆವಾಗಲೇ ಟೈಮ್ ಸಿಗೋದಾದರೆ ಆವಾಗಲೇ ನೀವು ಬುಕ್ ಮಾಡ್ಬೋದು. ಬನ್ನಿ ಒಮ್ಮೆ. ಓಕೆ,
ಮತ್ತು ಇದಕ್ಕೆ ಮಾತ್ರ ಬರುತ್ತೆ, ಸ್ಟೇ ಇಲ್ಲದಿದ್ದರೆ ಸಹ ಅದು ಸೆಲೆಬ್ರೇಷನಿಗೆ
ಹಾಂ, ಶೂಟಿಂಗಿಗೆ, ಹಾಂ, ಸೆಲೆಬ್ರೇಷನ್ಗೆ ಒಂದು ಹೇಳಿದೆ ನೋಡಿ ನಾನು, ಒಂದು 5 members ಸೆಲೆಬ್ರೇಷನ್ಗೆ ನಿಮಗೆ ಸರ್ಪ್ರೈಸ್ ಪಾರ್ಟಿ ಏನಾದರೂ ಕೊಡಲಿಕ್ಕಿದ್ರೆ, birthday, anniversary, bride to be ಅದೆಲ್ಲ ಮಾಡಲಿಕ್ಕಿದ್ರೆ ನೀವು ಬರ್ಬೋದು.
5 to 9, 5 to 9.
5 to 9,
ಮತ್ತು ಕಪಲ್ ಇದ್ದರೆ ಮೂನ್ ಲೈಟ್ ಡಿನ್ನರ್ಗೆ ಅದು
5 to 9, 9 to 5
5 to 9,
5 Evening
evening.
ಹಾಂ, ಈವ್ನಿಂಗ್ 5 to 9. ಇಲ್ಲೇ ಎಲ್ಲ ನಿಮಗೆ ಏನು ತಂದು ಬರಬೇಕಂತ ಇಲ್ಲ, ನೀವು ಕಾರಲ್ಲಿ ಕೂತ್ಕೊಂಡು ಸುರ್ರ ಅಂತ ಬಂದರೆ ಆಯಿತು ಅಷ್ಟೇ. ಮತ್ತು ಇಲ್ಲೆಲ್ಲ ಅವ್ರು ಅರೇಂಜ್ ಮಾಡ್ತಾರೆ ನಿಮಗೆ ಎಲ್ಲ.
ಬರ್ತ್ಡೇ ಆ್ಯನಿವರ್ಸರಿಗೆಲ್ಲ.
ಹಾಗೆ ಸೂಪರ್ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೀವು. ಮತ್ತು ನಿಮ್ಮದು ಏನಾದರೂ ಮದುವೆ ಅಥವಾ ಇನ್ನೂ ಏನಾದರೂ ಇದೆ ಆದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಶೂಟ್ ಮಾಡ್ತಾರೆ. ನೀವು ಎನಿಸಿದಕ್ಕಿಂತ 2 ಪಾಲು ಜಾಸ್ತಿನೇ ಚೆನ್ನಾಗಿ ಅವರು ನಿಮಗೆ ನಿಮ್ಮ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಕೊಡ್ತಾರೆ. ನೀವು ಒಮ್ಮೆ ನೋಡಿ, ಆಗ ನಿಮ್ಗೆ ಗೊತ್ತಾಗುತ್ತೆ. ನನ್ನ ಫೋಟೋಸ್ ನೋಡಿ, ಕೆಲವು ನಾನೇನು ಹಾಕ್ತೀನಿ ನೆಕ್ಸ್ಟ್ ಎಲ್ಲ, ಅದನ್ನೆಲ್ಲ ನೋಡಿ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ನಿಮಗೆ ಹೇಗೆ ಮಾಡ್ತಾರೆ ಅವರು ಅಂತ ಹೇಳಿ. ಓಕೆ, thank you Raghu ಅವರೇ.
Thank you so much. ಇನ್ನೊಮ್ಮೆ ಬನ್ನಿ ಎಲ್ಲರೂ.
ನಾವು ಹೊರಡುದು, ನಾವು ಇನ್ನೊಮ್ಮೆ ಬರ್ತೀವಿ, ಫ್ಲವಿಟ ಬಂದಾಗ ಬರೋದು ಇನ್ನು ನೆಕ್ಸ್ಟ್.
ಹೌದು, ಬನ್ನಿ.
ಓಕೆ, ಹೋಗೋಣ, ಬಾಯ್ ಬಾಯ್.
Yes. Bye bye. Bye bye.
ಎಂತದ
ನೀವೆಂತ ಮಾಡೋದು ಅಲ್ಲಿ?
ಇದು ನೋಡಿದೆ ಯಾರ್ದೆಲ್ಲ ಪೇಯ್ಡ್ ಆಗಿದೆ ಅಂತ ಹೇಳಿ. ಎಲ್ಲ ನಮ್ಮದು ಆರ್ಡ್ರಸ್ದು ಆರ್ಡ್ರ್ ಬಂದಿದ್ದೆಲ್ಲ ಆನ್ಲೈನಿದ್ದು. ಹಾಗೆ ನೋಡುದು ಎಷ್ಟು ಬಂದಿದೆ ಏನು ಅಂತ ಹೇಳಿ. ಇವಾಗ ಇಷ್ಟು ಕಳಿಸ್ಲಿಕ್ಕೆ ಉಂಟಲ್ಲ.
ಹ್ಮ್.
Okay, thank you so much. ನನ್ನ ಕ್ರೀಮನ್ನು ನಿನ್ನೆ ಕೂಡ ಒಬ್ಬರದ್ದು ಮೆಸೇಜ್ ಬಂದಿತ್ತು, ನಿಮ್ಮ ಕ್ರೀಮ್ ಯೂಸ್ ಮಾಡಿದ ಮೇಲೆ, ನಾನು ಬೇಕಿದ್ದ ಸೈಡಲ್ಲೇ ಹಾಕ್ತೀನಿ, ನಿಮ್ಮ ಕ್ರೀಮ್ ಯೂಸ್ ಮಾಡಿದ ಮೇಲೆ ನನ್ನ ಮುಖದಲ್ಲಿನ ಪಿಂಪಲದ್ದು ಇದೇ ಇಲ್ಲ ಅಂತ ಹೇಳಿ. ಆದರೆ ಇನ್ನೂ ಸ್ವಲ್ಪ ಸ್ವಲ್ಪ ವೈಟ್ ಬ್ಲ್ಯಾಕ್ ಡಾಟ್ಸ್ ಇರುತ್ತೆ ನೋಡಿ, ಅದು ಉಂಟಂತೆ. ಅದು ಹೋಗಲಿಕ್ಕೆ ಅವರೀಗ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ಮೊನ್ನೆ ಸ್ಟಾರ್ಟ್ ಮಾಡಿದಷ್ಟೇ ಅವರು. ಹಾಗೆ thank you ನೀವು ರಿವ್ಯೂ ಹಾಕಿದ್ದಕ್ಕೆ. ಹೀಗೆಯೇ ರಿವ್ಯೂ ಯಾರದಾದರೂ ಯೂಸ್ ಆಗಿದೆ ಅಂದರೆ ಖಂಡಿತ ರಿವ್ಯೂ ಹಾಕಿ, ಇದರಿಂದ ಬೇರೆಯವರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಹಾಗೂ ಯಾರಿಗಾದರೂ ಬೇಕಿದ್ದರೆ ನೀವು ಟ್ರೈ ಮಾಡ್ಬೋದು. ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿದೆ ನಂದು. ಕಮ್ಮಿನೂ ಬಜೆಟಲ್ಲಿ ಬರುತ್ತೆ, 4 ಪ್ರಾಡಕ್ಟ್ ಬರುತ್ತೆ, ಫುಲ್ ಕಿಟ್ ಬರುತ್ತೆ, ಯೂಸ್ ಮಾಡಿ. ಈಗ ಜಸ್ಟ್ ಕುದುರೆ ನೆಸ್ಟಿಂದ ಬಂದು ಕೂತ್ಕೊಂಡು ಎಲ್ಲ ಇದೆಲ್ಲ ನೋಡ್ತಾ ಇದ್ವಿ. ಯಾಕಂದರೆ ಒಂದಿನ ನಾವು ಹೊರಗಡೆ ಹೋದರೂ ನಮ್ಮದು ಆಯಿಲ್ ಇದ್ದು ಅದರದ್ದು ಇದರದ್ದೆಲ್ಲ ಕಳಿಸ್ಬೇಕಾಗತ್ತೆ. ಇದು ಕಿರಿ ಕಿರಿ ಮಾಡ್ತಾರೆ ನನ್ನ ಕ್ಲೈಂಟ್ಸ್, ನನ್ನ ಕಸ್ಟಮರ್ಸ್, ನಂದು ಬರಲಿಲ್ಲ, ಇನ್ನು ನಂದು ಬರಲಿಲ್ಲ ಅಂತ ಹೇಳಿ. ಹಾಗೆ ಏನಾಗುತ್ತೆ ಅಂದರೆ, ನಾವು ಪೋಸ್ಟ್ ಆಫೀಸಲ್ಲಿ ಕಳಿಸುವಾಗ ಅಲ್ಲಿ ಅವರು ಅದನ್ನು ಹೋಲ್ಡ್ ಮಾಡಿರ್ತಾರೆ ಕೆಲವೊಮ್ಮೆ, ಅಲ್ಲಿಂದ ನಮಗೆ ಲೇಟ್ ಆಗೋದು. ಇಲ್ಲದ್ರೆ ನಾವು ಇಲ್ಲಿಂದ ಡೈಲಿ ಡೈಲಿ ನೋಡ್ಕೊಂಡು ಕಳಿಸ್ತೀವಿ, ಆದರೆ ಅಲ್ಲಿ ಪ್ರಾಬ್ಲಮ್ ಆಗೋದು. ಅದು ಯಾವಾಗಲೂ ಇಂಡಿಯನ್ ಪೋಸ್ಟಲ್ಲಿ ಕಳಿಸೋದಲ್ವ, ನಿಮ್ಗೆ ಗೊತ್ತುಂಟಲ್ವ, ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗೂ ಈಗ ಹೊರಗಡೆ ಕೂಡ ತೋರಿಸ್ತೀನಿ ಮೊನ್ನೆಯಿಂದ ಯಾವುದೆಲ್ಲ ವರ್ಕ್ ಆಗಿದೆ ಏನಾಗಿದೆ ಅಂತ ಹೇಳಿ. ಹಾಗೆ ಒಂದು ರೌಂಡ್ ಮನೆದು ಕೂಡ ನೋಡ್ಕೊಂಡು ಬರೋಣ ಬನ್ನಿ.
ಓಕೆ, ಇವಾಗ ಹೊರಗಡೆ ಒಳಗಡೆ ಎರಡು ಸೈಡ್ ಕೂಡ ಕೆಲಸ ಫಟಾಫಟ್ ಆಗ್ತಾ ಉಂಟು. ಇಲ್ಲಿ ಇವಾಗ ನೋಡ್ಬೋದು, ಹಿಂದ್ಗಡೆ ಸ್ಟೆಪ್ ಸ್ಟೆಪ್ ಮಾಡ್ತಾ ಇದ್ದೀವಿ ಹೋಗಲಿಕ್ಕೆ. ಹಾಗೂ ಫುಲ್ಲು ನಾವು ಇಲ್ಲಿ ಕಾಂಕ್ರೀಟ್ ಹಾಕಿ ಬಿಡ್ತೀವಿ, ಎಲ್ಲಿ ಕೂಡ ಈ ಸೈಡ್ ಮಣ್ಣು ಕಾಣೋದು ಬೇಡ ಅಂತ ಹೇಳಿ. ನೆಕ್ಸ್ಟ್ ಸ್ವಿಮ್ಮಿಂಗ್ ಪೂಲ್ ಜಾಗ ಇದು ಹಿಂದ್ಗಡೆ. ಹಾಗೂ ಇಲ್ಲಿ ಕೂಡ ಬಾಗಿಲಿರಲಿಲ್ಲ ಅಲ್ವಾ, ಅದು ಕೂಡ ಆಗ್ತಾ ಉಂಟು. ಹಾಗೂ ಈ ಪೋರ್ಷನ್ ಕೂಡ ರೆಡಿ ಆಗ್ತಾ ಉಂಟು. ಒಂದೊಂದೇ ಹೊರಗಡೆಯಿಂದ ಒಳಗಡೆಯಿಂದ ಎಲ್ಲ ಕೆಲಸ ಫಾಸ್ಟ್ ಫಾಸ್ಟಾಗಿ ಆಗ್ತಾ ಉಂಟು. ಇಲ್ಲಿ ಹಿಂದ್ಗಡೆ ಬಾಗಿಲಿಗೆ ಅಂತ ಹೇಳಿ ಮಾಡಿದರು, ಆದರೆ ಲಾಸ್ಟಿಗೆ ಯಾವ ರೀತಿ ಮಾಡೋದು ಅಂತ ಹೇಳಿ ಯಾರಿಗೂ ಐಡಿಯಾ ಇರಲಿಲ್ಲ. ಆದರೆ ಕೊನೆಗೆ ಇವಾಗ ಆಗ್ತಾ ಉಂಟು. ಇದು ನಮ್ಮದೀಗ ಹಾಲ್, ಮೇನ್ ಹಾಲ್ ಈ ರೀತಿ ಬಂದಿದೆ. ಕಂಪ್ಲೀಟಾಗಿ ಕರೆಕ್ಟ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಆದರೆ ಈಗ ಮೇಲಿಂದ ಮೇಲೆ ಇದು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ನಮಗಂತೂ ಫುಲ್ ಖುಷಿಯಾಗಿದೆ. ಹಾಗೂ ಇದು ಕಂಪ್ಲೀಟ್ ಆಗುವಾಗ ಉಂಟು ನೋಡಿ, ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ.
ಸೀಲಿಂಗ್ ಎಲ್ಲ ಈ ರೀತಿ ಮಾಡಿದ್ದಾರೆ. ನಿಮಗೆ ಯಾರಿಗಾದರೂ POP work ಅಥವಾ ಏನಾದರೂ ಮಾಡಲಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ನಂಬರ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಅವ್ರ ಹತ್ರ ಮಾಡ್ಬೋದು. ಕಾರ್ಪೆಂಟರ್ ಕೂಡ A1 ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ಗೊತ್ತಿದ್ದವರೇ, ನಮಗೆ ಅದು ಗೊತ್ತಾಗುತ್ತಲ್ವ ಎಲ್ಲ ಕೆಲಸ ಆಗುವಾಗ. ನಾನೀಗ ಹೇಳೋದಕ್ಕಿಂತ ನಾನೀಗ ಸುಮ್ಮನೆ ಇರೋದು ಅದಕ್ಕೆ, ನೆಕ್ಸ್ಟ್ ನಮ್ಮ ಮನೆ ನೋಡುವಾಗಲೇ ನಿಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಈ ಸಲದ ವರ್ಕರ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂಥೇಳಿ. ಮೇಲ್ಗಡೆ ಇವಾಗ ಎಕ್ಸ್ಟ್ರಾ ಒಂದು ನಾವು ಏನು ಗೊತ್ತುಂಟ, ಇಲ್ಲಿ ಟಾಯ್ಲೆಟ್ ಕಟ್ಟಿಸ್ತಾ ಇದ್ದೀವಿ. ಒಂದು ಟಾಯ್ಲೆಟ್ ಅಂದರೆ ನಮ್ಮ ಮೇಲ್ಗಡೆ ಎಲ್ಲಿ ಕೂಡ ಇರಲಿಲ್ಲ, ಹಾಗೆ ನಮ್ಮ ಇಂಜಿನಿಯರೆಲ್ಲ ಸೇರಿ ಅಲ್ಲಿ ಒಂದು ಟಾಯ್ಲೆಟ್ ಕಟ್ಟಬೇಕು ಅಂತೇಳಿ ಅದನ್ನು ಕಟ್ಟಿಸ್ತಾ ಇದ್ದಾರೆ. ಹಾಗೂ ಇದು ನಮ್ಮದು home ಥಿಯೇಟರ್ ಕೊನೆಗೂ ಫಿನಿಶ್ ಆಯಿತು. ಕಂಪ್ಲೀಟ್ ನಾನು ನೆಕ್ಸ್ಟ್ ಡೇ ತೋರಿಸ್ತೀನಿ ನಿಮಗೆ. ಈಗ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೋಗ್ತಾ ಇದ್ದೀನಿ. ಇದು ಮಕ್ಕಳ ರೂಮ್ ನೋಡಿ ಯಾವ ರೀತಿ ಆಗಿದೆ ಅಂತೇಳಿ. ಫಿನಿಶಿಂಗ್ ಆಗುವಾಗ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಎಕ್ಸ್ಟ್ರಾ ನಾವು ಅವರಿಗೆ ವಾಕಿಂಗ್ ವಾರ್ಡ್ರೋಬ್ಸ್ ರೀತಿ ಮಾಡಿದ್ವಿ, ಮನೆದ್ದು ಬಟ್ಟೆ ಅದೆಲ್ಲ ಇಡಲಿಕ್ಕೆ. ಹಾಗೂ ಎರಡು ಕಾಟ್ ನೋಡಿ ಇವಾಗ ಎಷ್ಟು ಜಾಗ ಆಯಿತು ನೋಡಿ, ಫುಲ್ಲು ಕವರ್ ಆಗಿತ್ತು ಈ ರೂಮ್, ಚೂರು ಕೂಡ ಜಾಗ ಇರಲಿಲ್ಲ. ಇಷ್ಟು ದೊಡ್ಡ ರೂಮ್ ಯಾವ ರೀತಿ ಮಾಡಿದರು, ಆದರೆ ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಇದು ಪ್ರೇಯರ್ ರೂಮ್.
ಇವ್ರಿಗೆ ಸ್ವಿಚ್ ಬೋರ್ಡ್ ಸಿಗ್ತಿರ್ಲಿಲ್ಲ, ಆಗದಿಂದ ಹುಡುಕ್ತಾ ಇದ್ದಾರೆ ಎಲ್ಲುಂಟು ಸ್ವಿಚ್ ಬೋರ್ಡ್ ಅಂತ. ಇದ್ರೊಳಗೆ ಹಾಕಿಬಿಟ್ಟಿದ್ದಾರೆ.
ಇದು ತೆಗಿದ್ರಲ್ಲ ನೀವು, ತೆಗೆಯುವಾಗ ಗೊತ್ತಾಯ್ತು. ಅಯ್ಯೋ,
ಅದು ಹೇಗೆ ಹಾಕಿದ್ದಾರೆ ನೋಡಿ,
ಅವಸ್ಥೆ ನೋಡಿ, ಅವಸ್ಥೆ ಇವರು. ಎಂತಾಯ್ತಮ್ಮ?
ಅಲರ್ಜಿ ಆಗಿದೆ ಫುಲ್, ಅದು ಚೈನ್ ಹಾಕಿ ಬೇರೆ ಎಲ್ಲ ಕಿರಿಕಿರಿ ಆಗ್ತಾ ಉಂಟು. ಅಂದರೆ ನಾನು ಹುಟ್ಟಿದ್ದು ಖಾಲಿ ಬಂಗಾರ ಹಾಕಲಿಕ್ಕೆ ಮಾತ್ರ, ಗೋಲ್ಡ್ ಗೋಲ್ಡೆಲ್ಲ ಹಾಕಲಿಕ್ಕೆ ಹೋಗಲಿಲ್ಲ ನಾನು. ಸ್ವಲ್ಪ ಡಿಫ್ರೆಂಟಾಗಿ ನನ್ನನ್ನು ಎಂತ ಮಾಡಿದ್ದಾರೆ, ಜನ್ಮ ಕೊಟ್ಟು ದೇವರು ಕ್ರಿಯೇಟ್ ಮಾಡಿದ್ದಾರೆ.
ದೇವರು ಕ್ರಿಯೇಟ್ ಮಾಡಿದ್ದಾರೆ.
ಹಾಗೆ ಸ್ವಲ್ಪನೂ ಬೇರೆ ಹಾಕಿದರೆ ಆಗೋದಿಲ್ಲ. ಇಲ್ಲಿ ಕಿವಿದ್ದು ಎಲ್ಲ ತುಂಬ ಅಂದರೆ ಹಾಕಿ ಹೀಗೇನೆ ಕೂಲಿದ್ರೆ ಏನಾಗೋದಿಲ್ಲ, ಸ್ವಲ್ಪ ಬೆವರು ಬಂದರೆ ರಿಯಾಕ್ಷನ್ ಆಗುತ್ತೆ. ಸಣ್ಣಕ್ಕಿರುವಾಗೆಲ್ಲ ನಂಗೆ ಗೊತ್ತಿರಲಿಲ್ಲ ಅಷ್ಟು ಆಗೋದು, ಮತ್ತೆ ಮತ್ತೆ ಆಗುವಾಗ ನೋಡಿ ಕಿರಿಕಿರಿ ಆಗ್ತಾ ಉಂಟು. ಈಗ ನಿನ್ನೆ ಒಂದು ಚೈನ್ ಹಾಕಿದ್ದೆ ಜಸ್ಟ್ ಸ್ವಲ್ಪ ಇದಕ್ಕೆ, ಅದು ಬೆವರಿತ್ತಲ್ಲ ಎಲ್ಲ ಇದಾಯಿತು, ಕರ್ಮ. ಓಕೆ, ನೋಡಿದ್ರಲ್ಲ ಮನೆ ಇಷ್ಟೆಲ್ಲ ಆಗಿದೆ ನಮ್ಮದು. ತುಂಬ ಖುಷಿ ಆಗ್ತಾ ಉಂಟು. ಹಾಗೂ ಫಾಸ್ಟ್ ಫಾಸ್ಟಾಗಿ ಕೆಲಸ ಈಗ ಆಗ್ತಾ ಉಂಟು, ಆಗಲೇಬೇಕು ಅಲ್ವಾ. ಆದರೂ ಸುಮಾರು ಕೆಲವು ಕೆಲಸ ಇನ್ನೂ ಕೂಡ ಬಾಕಿ ಉಂಟು, ಅದೆಲ್ಲ ಆಗ್ಬೋದು ಬೇಗ ಬೇಗನೆ ಅಲ್ವಾ.
ಕೆಲವು ಹಾಕದ್ದು ಮತ್ತೆ ಮತ್ತೆ ಇದು ಮಾಡಿದ್ದು.
ಮತ್ತೆ ಮಾಡಿದರೆ ಆಯಿತು. ಯಾಕೆಂದರೆ ಸ್ವಲ್ಪ ಬಜೆಟಲ್ಲಿ ಕೂಡ ಪ್ರಾಬ್ಲಮ್ ಆಗುತ್ತೆ ನಮಗೆ, ಎಲ್ಲ ಮಾಡಲಿಕ್ಕೆ ಹೋದರೂ ಆಗ್ತಾ ಇಲ್ಲ. ಯಾಕೆಂದರೆ ಎಲ್ಲ ತಿಂದಿದ್ದಾರಲ್ಲ ಮೊದಲೇ ನಮ್ಮದು ದುಡ್ಡು, ನಾವು ಕಷ್ಟಪಟ್ಟ ದುಡ್ಡು ತಿಂದಿದ್ದಾರೆ. ಈಗ ನಾವು ಮಾಡಿರುವ ದುಡ್ಡನ್ನು ನಾವು ಸೇವ್ ಮಾಡಿ ಕೊಡ್ತಾ ಇದ್ದೀವಿ. ಕಷ್ಟ ಆಗುತ್ತೆ ತುಂಬ. ಹಾಗೂ ಅದೇ ಹೇಳುದು, ಕೆಲವರು ಹಾಳು ಮಾಡಲಿಕ್ಕೆ ಬಂದರೆ ಅದಕ್ಕೆ ಸರಿ ಮಾಡಲಿಕ್ಕೆ ಅಂತ ಹೇಳಿ ದೇವರು 100 ಜನರನ್ನು ಕಳಿಸ್ತಾರಂತ ಹೇಳಿ ಹಾಗೆ ಆಗ್ತಾ ಉಂಟು ಕೆಲಸ. ಈ ಸಲದ್ದು ಕಂಪ್ಲೀಟ್ ಆಗುವಾಗ ನಿಮಗೆ ಆಶ್ಚರ್ಯ ಆಗುತ್ತೆ ನೋಡಿ. ನಾನು ಈಗಲೇ ಅವರಿಗೆ ಕ್ಲೂ ಕೊಡೋದು, ನಿಮಗೆ ಆಶ್ಚರ್ಯ ಆಗುತ್ತೆ, ಒಬ್ಬ ಈ ರೀತಿ ಮಾಡಿದ್ರ ಅಂತ ಹೇಳಿ. ಫೇಲ್ ಆದ್ವಿ ಅಂತ ಹೇಳಿ ಕೊರಗಿ ಕೂತ್ಕೊಳ್ಳೋದಲ್ಲ, ಎಲ್ಲನೂ ಸರಿ ಮಾಡಲಿಕ್ಕೆ ಆಗುತ್ತೆ, ಮೇಲ್ ಬಂದು ತೋರಿಸ್ಬೇಕಲ್ವಾ.
ಹೌದೌದು.
ಸುಮಾರು ಜನ ಇರ್ಬೋದು ಹಿಂದ್ಗಡೆಯಿಂದ ನಗಡಿದವರು, ಅದು ಮಾಡಿದ್ರು. ಸುಮಾರು ಜನ ನಮಗೆ ಟೀಸ್ ಮಾಡಿದ್ರು, ತುಂಬ ತುಂಬ ಟೀಸ್ ಮಾಡಿದ್ರು ಸುಮಾರು ಜನ ನಮಗೆ.
ಇರ್ತಾರೆ ಇರ್ತಾರೆ ಇರ್ತಾರೆ.
ನಿಮಗೆ ಬೇಕಿತ್ತಾ, ಇಷ್ಟು ದೊಡ್ಡ ಮನೆ ಬೇಕಾ ಹೀಗೆ ಅಂತ. ಯಾರಿಗೆ ಇಷ್ಟ ಇರುತ್ತಿಲ್ಲ ದೊಡ್ಡ ಮನೆ, ಎಲ್ರಿಗೂ ಇಷ್ಟ ಇರುತ್ತೆ. ಆದರೆ ಕೆಲವರಿಗೆ
ಮತ್ತೆ
ನನಗೆ ಮೊದಲಿಂದ ಒಂದು ಇಷ್ಟ ಇತ್ತು. ಈಗ ನಿಮಗೂ ಅಷ್ಟೇ ಹೇಳುದು ನಾನು, ದೊಡ್ಡ ಮನೆ ಕೊಟ್ಟರೆ ನನಗೆ ಬೇಡಪ್ಪ ಅಂತ ಹೇಳಿ ಯಾರಾದರೂ ಹೇಳ್ತಾರೆ, ಹೇಳಲ್ಲ. ಎಲ್ರಿಗೂ ಆಸೆ ಇರುತ್ತೆ ದೊಡ್ಡ ಮನೆ ಇರಬೇಕು, ಚೆನ್ನಾಗಿ ಜಾಗ ಇರಬೇಕು, ಓಡಾಡಬೇಕು, ಅದು ಇದು. ಅದು ಕೂಡ ನಮ್ಮದು ಫ್ಯಾಮಿಲಿ ದೊಡ್ಡದೇ ಉಂಟು, ನಿಮಗೆ ಗೊತ್ತುಂಟಲ್ವಾ. ನಾವೇನು ಇಬ್ಬರು ಗಂಡ ಹೆಂಡತಿ ಒಂದು ಮಕ್ಕಳು ಹಾಗೆ ಇದ್ದರೆ ಸಣ್ಣ ಮನೆ ಸಾಕು. ಆದರೆ ನಮಗೆ ಹಾಗೆ ಅಲ್ಲ, ನಮ್ಮದು 3 ಮಕ್ಕಳಿದ್ದಾರೆ, ಅವರ ಇವರ ಕಸಿನ್ಸ್ ಬರ್ತಾರೆ, ಹಾಗೂ ನಮ್ಮದು ಫ್ಯಾಮಿಲಿ ದೊಡ್ಡದಿದೆ. ನೆಕ್ಸ್ಟ್ ಅದಕ್ಕೆಲ್ಲ ಬೇಕಾಗುತ್ತೆ ನಮಗೆ, ಜಾಗ ಸಾಕಾಗೋದಿಲ್ಲ. ಕೆಲವೊಮ್ಮೆ ಬಂದವರು ಸ್ವಲ್ಪ ಆರಾಮದಲ್ಲಿ ಇರಬೇಕಲ್ವಾ. ಈಗ ನಾವು ಮನೆ ಒಂದು ಸಣ್ಣದಾಗಿ ಕಟ್ತೀವಿ ಸ್ಟಾರ್ಟಿಂಗ್ಗೆ, ಆಮೇಲೆ ನಾವು ಆ ಮನೆಯಲ್ಲಿ ಎಷ್ಟು ಒಂದು ಕಾಂಪ್ರಮೈಸ್ ಆಗಿ ಇರ್ತೀವಿ ಗೊತ್ತುಂಟ, ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ನಾವು ಕೂಡ ಸಣ್ಣ ಮನೆಯಲ್ಲೇ ಇದ್ದವರು, ಈಗ ಬಾಡಿಗೆ ಮನೆಯಲ್ಲೇ ಸಣ್ಣ ಮನೆಯಲ್ಲಿ ಇರ್ಲಿಲ್ವ ನಾವು. ಆದ್ರೆ ನಾವು ಎಷ್ಟು ಕಾಂಪ್ರಮೈಸ್ ಆಗ್ಲಿಕ್ಕೆ ಅಂದ್ರೆ ಎಷ್ಟು ಅಡ್ಜಸ್ಟ್ ಮಾಡ್ಬೇಕಾಗತ್ತೆ, ಲೈಫ್ ಲಾಂಗ್ ಅಡ್ಜಸ್ಟ್ ಮಾಡ್ಲಿಕ್ಕಾಗತ್ತಾ? ಮನೆ ಕಟ್ಟುವುದು ಒಂದೇ ಸಲ ಅಂತ ಹೇಳ್ತೀವಿ ನಾವು. ಆ ಒಂದೇ ಸಲ ಕಟ್ಟುವಾಗ ಅದನ್ನು ನಾವು ನಮ್ಮ ನಮ್ಮ ಅನುಕೂಲಕ್ಕಾಗಿ ಹೇಗೆ ಬೇಕು ಹಾಗೆ ಕಟ್ಟಬೇಕು. ಸ್ವಲ್ಪ ಕಷ್ಟ ಆಗುತ್ತೆ ಹೌದು ಎಲ್ರಿಗೂ. ಆದ್ರೆ ಕೆಲವ್ರು ಏನ್ ಎನಿಸ್ತಾರೆ, ಮನೆ ಒಂದು ಇರ್ಬೇಕು, ಸಣ್ಣ ಮನೆ ಕಟ್ಟಿದ್ರೆ ಸಾಕು ಅಂತ ಹೇಳಿ ಮನೆ ಕಟ್ತೀವಿ ನಾವು. ಆದ್ರೆ ಮತ್ತೆಂತಾಗತ್ತೆ ಗೊತ್ತುಂಟಾ, ಆ ಮನೆಯಲ್ಲಿ ವರ್ಷ ನಮ್ಮ ಲೈಫ್ ಇಡೀ ಅಡ್ಜಸ್ಟ್ ಮಾಡಿ ಇರ್ತೀವಿ ನಾವು. ಆವಾಗ ನಮ್ಗೆ ಎನಿಸುತ್ತೆ ಸ್ವಲ್ಪ ದೊಡ್ಡದಿದ್ದಿದ್ರೆ ಚೆನ್ನಾಗಿತ್ತಲ್ವಾ ಅಂತ ಹೇಳಿ. ಹಾಗೆ ನಾನು ಹೇಳೋದು, ನೀವು ಯಾವುದು ಮೇನ್ ಆಗಿ ಒಂದು ಕಿಚನ್ ನಾವು ಸ್ವಲ್ಪ ಆದ್ರೂ ಸ್ಪೇಸ್ ಆಗಿ ಮಾಡಬೇಕು, ಒಂದು ಕಿಚನ್. ಹಾಗೂ ನೆಕ್ಸ್ಟ್ ರೂಮ್ ಖಾಲಿ ನಾವು ಹೆಚ್ಚಾಗಿ ಮಲಗಲಿಕ್ಕೆ ಬರುವುದರಿಂದ ರೂಮ್ ಸಣ್ಣದಿದ್ರೂ ಪರವಾಗಿಲ್ಲ, ಆದರೆ ಹಾಲ್, ಕಿಚನ್ ಹಾಗೂ ನಮಗೆ ವಸ್ತು ಇಡುವಂಥದ್ದು ಏನಾದರೂ ನಾವು ಸ್ವಲ್ಪ ಆದರೂ ಮಾಡಿ ಇಡಬೇಕು.
ಪರವಾಗಿಲ್ಲ ಅದು.
ಆವಾಗ ಮಾತ್ರ ನಮ್ಗೆ ಇದಾಗುತ್ತೆ, ಇಲ್ಲದ್ರೆ ತುಂಬ ಕಷ್ಟ ಆಗುತ್ತೆ ಮುಂದೆ. ಹಾಗೆ ನಾನು ಹೇಳುದು ಎಲ್ಲರಿಗೂ, ಹೌದು ತುಂಬ ಜನರಿಗೆ ಕಷ್ಟ ಆಗುತ್ತೆ, ಸಣ್ಣ ಮನೆಯೇ ಕಟ್ಟಿದ್ರೆ ಸಾಕು, ನಮ್ದಂತ ಒಂದು ಮನೆ ಇರುತ್ತೆ ಅಂತ ನಾವು ಯೋಚನೆ ಮಾಡ್ತೀವಿ. ಆದರೆ ಮತ್ತೆ ನಮಗೆ ಕಷ್ಟ ಆಗಬಾರ್ದು, ಅದಕ್ಕೆ ನಾನು ಹೇಳೋದು. ಹಾಗೆ ಈಗ ನಮ್ಮದು ಒಂದು ಮನೆ ಆಗ್ತಾ ಉಂಟು, ನಿಮ್ಮೆಲ್ಲರ ಪ್ರೇಯರ್ ಮೇಲೆ.
ದೇವರು ನಮ್ಮನ್ನು ಮತ್ತೆ ಇದು ಮಾಡಿದ್ದಾರೆ, ಕೈ ಬಿಡಲಿಲ್ಲ. ಎಷ್ಟು ಜನ ನೀವೆಲ್ಲರೂ ತುಂಬ ಒಳ್ಳೊಳ್ಳೆ ವಿಶ್ ಮಾಡಿದ್ರಿ, ಎಷ್ಟು ಜನ ನನಗೋಸ್ಕರ ಪ್ರೇ ಮಾಡಿದ್ರು. ಇದರಿಂದಾಗಿ ನಾನಿವಾಗ ಇಷ್ಟು ಮತ್ತೆ ಇದು ಮಾಡಲಿಕ್ಕೆ ಸಾಧ್ಯ ಆಯಿತು. ಇಲ್ಲದ್ರೆ ತುಂಬ ಕಷ್ಟ ಆಗ್ತಾ ಇತ್ತು. ಹಾಗೂ ನಾನು ಕೂಡ ಬೇಡೋದು, ಯಾರಿಗೆಲ್ಲ ಮನೆ ಕಟ್ಟಲಿಕ್ಕೆ ಆಸೆ ಉಂಟು, ನಿಮ್ಮದೇನು ಆಸೆ ಇದ್ದರೂ ಬೇಗನೆ ಎಲ್ಲರದ್ದು ಪೂರೈಸಲಿ ಅಂತ ಹೇಳಿ. ಹಾಗೂ ನಮ್ಮ ಹಾಗೆ ಯಾರಿಗೂ ಆಗೋದು ಬೇಡ, ಯಾವ ಶತ್ರುಗೂ ಆಗೋದು ಬೇಡ ನಮ್ಮ ಹಾಗೆ. ಅದಕ್ಕೆ ನಾನು ಪದೇ ಪದೇ ವಿಡಿಯೋ ಮಾಡಿ ಅದು ಮಾಡಿ ಇದು ಮಾಡಿ ಹಾಕೋದು. ಯಾರು ಇನ್ನು ಮೋಸ ಹೋಗಲೇಬಾರ್ದು ಯಾರು, ಹಾಗೆ ಅದಕ್ಕೆ ನಾನು ಇದು ಮಾಡೋದು ಅಷ್ಟೇ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ ನೋಡಿ, ಈಗ ನೀವು ಹೇಳ್ತೀರಾ ಇಷ್ಟು ದೊಡ್ಡ ಮನೆ ಯಾಕೆ ಕಟ್ಟಿದ್ದೀರಾ, ನಿಮಗೆ ಎಲ್ಲಿಂದ ದುಡ್ಡು ಬರುತ್ತೆ? ನಾವು ಇಷ್ಟು, ಈಗ ನನಗೆ ಎಷ್ಟು ವರ್ಷ, 43 ವರ್ಷ. ನಾವು ಅಷ್ಟು ಈಗ ಇನ್ನೂ ಯಾವಾಗ ನಾನು ಕಟ್ಟಬೇಕು ನೀವು ಯೋಚನೆ ಮಾಡಿ ನೋಡಿ. ಈಗ ನಾನು 43 ವರ್ಷದಲ್ಲಿ ನಾನು ಕಟ್ಟದಿದ್ದರೆ ಇನ್ನು ಅಜ್ಜಿ ಆದಮೇಲೆ ಕಟ್ಟಿ ನಾನು ಯಾವಾಗ ಅನುಭವಿಸೋದು ಅದನ್ನು? ನಾವು ಯಾವಾಗ ಹೋಗ್ತೀವಿ ಆ ದೇವರಿಗೆ ಗೊತ್ತಿರಲ್ಲ. ಆದರೆ ನಮಗೆ ಒಂದು ಆಸೆ ಇರುತ್ತೆ, ನಮ್ಮದೇ ಆದ ಒಂದು ಮನೆ ಇರಬೇಕು ಅಂತ ಹೇಳಿ. ಈ ಟೈಮಲ್ಲಿ ನಾನು ನಿಜವಾಗ್ಲೂ ಕಟ್ಟಿದ್ದೇ ಸ್ವಲ್ಪ ಲೇಟೇ ಆಯಿತಾ ಅಂತ ನಾನು ಹೇಳೋದಾದರೆ, ಒಂದು ನಾವು 35-40 ವರ್ಷ ಆಗುವ ಮೊದಲೇ ನಾವು ಒಂದು ಮನೆ ಕಟ್ಟಿ ಆರಾಮದಲ್ಲಿ ಸೆಟ್ಲ್ ಆಗಬೇಕು ನಿಜವಾಗ್ಲೂ ನೋಡಬೇಕಾದ್ರೆ.
ಮನೆ ಕಟ್ಟಿ ಎಲ್ಲ ಸೆಟ್ಲ್ ಆಗಿರ್ಬೇಕು.
ನಾವು ಈಗ ಮಕ್ಕಳು ಕೂಡ ದೊಡ್ಡದಾದರು, ಎಲ್ಲರೂ ಎಣಿಸ್ತಾರೆ ಮಕ್ಕಳು ದೊಡ್ಡದಾದ್ಮೇಲೆ ಮನೆ ಕಟ್ತಾರೆ ಬಿಡಿ, ಮಕ್ಳು ನಿಜವಾಗ್ಲೂ ನಾವು ಅದು ಯೋಚನೆ ಮಾಡ್ತೀವಲ್ಲ, ಅದು ಮತ್ತೆ ಮಕ್ಕಳ ಮನೆನೇ ಆಗೋದು, ಅದು ನಮ್ಮ ಮನೆ ಅಂತ ಆಗೋದಿಲ್ಲ.
ಹೌದಾಗಲ್ಲ, ಅದು ಹಾಗೇನಲ್ಲ. ಈಗ ನಮ್ಮ ಹೌದು
ಅದು ಒಂದು ತಂದೆ ತಾಯಿದು ಮನೆ ಅಂತಾನೆ ಒಂದು ಫೀಲ್ ಇರುತ್ತೆ, ಮಕ್ಕಳ ಮನೆ ಅಂತಾನೆ ಬೇರೆ ಫೀಲ್ ಇರುತ್ತೆ. ಅದು ಮಕ್ಕಳದ್ದೇ ಆಗುತ್ತೆ ಅದು ಮನೆ, ಎಷ್ಟು ಹೇಳಿದ್ರು ನಮ್ದಂಥದ್ದು ನಮಗೆ ಇದು ಆಗೋದಿಲ್ಲ. ಮುಂದೆ ಕೂಡ ನಾನು ಹೇಳೋದು ನಿಮಗೆ, 50 ಆಮೇಲೆ ಎಲ್ಲ ಮನೆ ಕಟ್ಟಿ ಆಮೇಲೆ ನಾನು ಅನುಭವಿಸಿದೆ ಯಾವಾಗ ಮನೆ. ಆ ಟೈಮಲ್ಲಿ ನಮಗೆ ಈ ಮನೆ ಕಟ್ಟುವ ಟೆನ್ಷನ್ ತಗೊಳ್ಳಕ್ಕೆ ಆಗುತ್ತೆ, ನಮ್ಮ ವಯಸ್ಸಾಗುವ ಟೈಮ್ ಅದು. ಆವಾಗ ನಾವೇನು ಮಾಡಬೇಕು, ಮನೆಯೆಲ್ಲ ಕಟ್ಟಿ ಸೆಟ್ಲಾಗಿ ಆರಾಮದಲ್ಲಿ ಮಕ್ಕಳ ಇದರಲ್ಲಿ ಜೀವಿಸಬೇಕು. ಆವಾಗ ನಮ್ಮ ಹಣದಲ್ಲಿ ಆರಾಮದಾಗಿ ಮನೆ ಎಲ್ಲ ಕಟ್ಟಿ ಲೋನ್ ಕಟ್ಟಲಿಕ್ಕೆ ಮಕ್ಕಳಿಗೆ ಇಡಬೇಕು ನಾವು.
ಹೌದು, ಸ್ವಲ್ಪ ಕಷ್ಟ ಗೊತ್ತಾಗ್ತದೆ, ಕಷ್ಟ ಗೊತ್ತಾಗಬೇಕು.
ಸ್ವಲ್ಪ ಕಷ್ಟ ಗೊತ್ತಾಗಬೇಕು, ಅದು ಮಾಡಬೇಕು ನಾವು, ಗೊತ್ತಾಯ್ತಲ್ಲ. ಆಮೇಲೆ
ಇಲ್ಲದಿದ್ರೆ ಮತ್ತೆ ಫೈಟಿಗೆ ಬರ್ತಾರೆ.
ಫೈಟಿಗೆ ಬರ್ತಾರೆ. ಇದು ನಾವು ಹೋದ್ಮೇಲೆ ಉಂಟಲ್ಲ, ಇದು ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಆಸ್ತಿ, ಅವರಿಗೋಸ್ಕರ ಯಾವುದೇ ಆಸ್ತಿ ಮಾಡಬಾರ್ದು.
ಹಾ,
ನಾವೇನು ಮಾಡಬೇಕು ಗೊತ್ತುಂಟಾ, ಮೊದಲು ಮನೆ ಕಟ್ಟಿ ನಮ್ಮ ಇದರಲ್ಲಿ ಮನೆ ಕಟ್ಟಬೇಕು. ಆಮೇಲೆ ಮಕ್ಕಳು ಕರೆಕ್ಟಾಗಿ ದೊಡ್ಡದಾಗ್ತಾರಲ್ಲ, ಆ ಮನೆದ್ದು ಲೋನ್ ಕಟ್ಟಲಿಕ್ಕೆ ಮಕ್ಕಳಿಗೆ ಕೊಡಬೇಕು. ಆಗ ಅದು ಕರೆಕ್ಟ್ ಆಗುತ್ತೆ. ಹೌದು. ಆಮೇಲೆ ನಿಮ್ಮ ಏನು ಸೇವಿಂಗ್ಸ್ ಉಂಟು ನೋಡಿ, ಅದರಲ್ಲಿ ಏಜ್ ಆದಮೇಲೆ ಗಂಡ ಹೆಂಡತಿ ಎಲ್ಲ ತಿರುಗಾಡಬೇಕು, ಲೈಫ್ ಎಂಜಾಯ್ ಮಾಡಬೇಕು, ಗೊತ್ತಾಯ್ತಲ್ಲ?
ಲೈಫ್ ಎಂಜಾಯ್ ಮಾಡಿ.
ಹಾಗೆ ಮಾಡಬೇಕು. ಯಾಕೆಂದರೆ
ಇಲ್ಲದಿದ್ರೆ ಮತ್ತೆ ಎಲ್ಲ ನೀವು ಸೇವಿಂಗ್ಸ್ ಎಲ್ಲ ಯೂಸ್ ಮಾಡಿದ್ರೆ ಲಾಸ್ಟ್ಗೆ ಮಕ್ಕಳ ಹತ್ರ ಕೇಳಬೇಕಾಗತ್ತೆ.
ಅದು ಮಾಡಬಾರ್ದು ನಾವು. ಮೊದಲು ನಾನು ಹೇಳೋದು, ಅವರಿಗೆ ಅವರ ಕಾಲ ಮೇಲೆ ನಿಲ್ಲಿಸಿ ಅವ್ರಿಗೆ ಎಂತ ಬೇಕು ಎಜುಕೇಷನ್ ಕೊಟ್ಟು ಆಮೇಲೆ ಬಿಟ್ಬಿಡಬೇಕು. ನೀವು ಮಾಡಿ, ನೀವು ದುಡೀರಿ, ನೀವು ಇದು ಮಾಡಿ ಅಂತ ಹೇಳಿ. ಇಲ್ಲಿ ಈಗ ನಮ್ಮ ಇಂಡಿಯಾದಲ್ಲಿ ಏನಾಗ ಮಕ್ಕಳೇ ಮಕ್ಕಳಾಗೋ ತನಕನೂ ಸಾಕ್ತಾರೆ, ಅದರಿಂದಲೇ ಪ್ರಾಬ್ಲಮ್ ಆಗೋದು ದೊಡ್ಡದಾದ್ಮೇಲೆ. ಈಗ ನನ್ನ ಮಕ್ಕಳಿಗೆ
ಅವರಿಗೆ ಬೇಕಿದ್ದ ಅವರೇ ಮಾಡಬೇಕು, ಅವರಿಗೆ ಬೇಕಿದ್ದ ಅವರೇ ತರಬೇಕು, ಹಾಗೆ ಇರಬೇಕು. ಅದು ಸರಿ. ನಾನು ಅದಕ್ಕೆ ಏನು ಇದು ಆಸ್ತಿ ಎಲ್ಲ ಮಾಡಿದ್ರು, ಇದು ಒಂದು ಮನೆ ಮಾತ್ರ ನಮ್ಮದು ಆಸ್ತಿ ಮಾಡಿ ಇಟ್ಟಿದ್ದಂದ್ರೆ ನಾವು ಅದು ನಮಗೆ ಮನೆ ಬೇಕಂತ ಹೇಳಿ. ಯಾಕೆ ಗೊತ್ತುಂಟಾ, ಏನು ಮಾಡ್ತೀವಿ ನಾವು, ಕಷ್ಟಪಟ್ಟು ಎಲ್ಲ ದುಡ್ಡು ಇಡ್ತೀವಿ, ಎಲ್ಲವನ್ನು ಮಾಡ್ತೀವಿ ಮಕ್ಕಳಿಗೋಸ್ಕರ ಅಂತೇಳಿ. ನಾವು ಕೂಡ ಅನುಭವಿಸೋದಿಲ್ಲ ಲೈಫ್ ಇಡೀ ಮಕ್ಕಳಿಗೆ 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 ಅಂತ ಮಾಡೋದು. ಆಮೇಲೆ ನಾವು ಹೋದ್ಮೇಲೆ ಆ ದುಡ್ಡಿಗೋಸ್ಕರ ಅದೇ ಮಕ್ಕಳು ಜಗಳ ಆಡೋದು, ಇದು ಮಾಡೋದು, ಅದು ಮಾಡೋದು, ಯಾಕೆ ಬೇಕು? ಅವರವರದ್ದು ಮಾಡಿದರೆ ಏನು ರಗ್ಲೇನೇ ಇಲ್ಲ. ನನ್ನ ಇದು ಹಾಗೆ. ಅದಕ್ಕೆ ನಾನು ಅದು ಕೆಲವ್ರದ್ದು ಬೇರೆ ಬೇರೆ ಇರ್ಬೋದು, ನನ್ನ ಥಿಂಕಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡೋದು ಅಷ್ಟೆ. ಓಕೆ, ಇಷ್ಟರಲ್ಲಿ ಈ ವ್ಲಾಗನ್ನು ಇವತ್ತಿಗೆ ಎಂಡ್ ಮಾಡ್ತೀನಿ. ಇನ್ನು ಜಾಸ್ತಿ ಫುಲ್ ಟಯರ್ಡ್ ಆಗಿದೆ. ನಿನ್ನೆ ಕುದುರೆ ನೆಸ್ಟ್ ಅದು ಇದೆಲ್ಲ ತಿರುಗಾಡಿ ಫುಲ್ ಟಯರ್ಡ್ ಆಗಿದೆ ನಮಗೆ. ಇವತ್ತು ರೆಸ್ಟ್ ಮಾಡಬೇಕು. ಹಾಗೆ ನಾಳೆಗೆ ಬರುತ್ತೆ ಬೆಸ್ಟ್ ವ್ಲಾಗ್. ಅಷ್ಟು ತನಕ ನನಗೋಸ್ಕರ ವೆಯ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.